ಸರ್, ಬೆಂಗಳೂರಿಗೆ ಸಾಕಷ್ಟು ವಲಸಿಗರು ಬಂದು ನೆಲೆಸಿದ್ದಾರೆ. ಆದ್ರೆ ಅದರಲ್ಲಿ ಸಾಕಷ್ಟು ಮಂದಿ ಕನ್ನಡ ಕಲಿತಾ ಇಲ್ಲ. ಇದು ಹೀಗೆ ಮುಂದುವರೆದ್ರೆ ಬೆಂಗಳೂರಿನ ಸ್ಥಿತಿ ಮುಂದೆ ಏನಾಗಬಹುದು?
ಒಳ್ಳೆ ಪ್ರಶ್ನೆ. ನೋಡಿ ಸ್ನೇಹಿತರೆ, ನೋಡಮ್ಮ, ಈ ವಲಸಿಗರನ್ನ ತಡೆಯಕ್ಕೆ ನಮ್ಮ ಹತ್ರ ಯಾವುದು ಉಪಾಯ ಇಲ್ಲ. ಯಾಕೆಂದ್ರೆ ಸರ್ಕಾರಗಳೇ ಮುಂದೆ ನಿಂತು ಬೆಂಗಳೂರಿಗೆ ಜನನ್ನ ಬಸ್ ಹತ್ಸಿ, ರೈಲ್ ಹತ್ಸಿ, ವಿಮಾನ ಹತ್ಸಿ ಹತ್ಸಿ ಕಳಿಸ್ತಾ ಇದ್ದಾರೆ. ಬೆಂಗಳೂರಿಗೆ ತಂದು ಡಂಪ್ ಮಾಡ್ತಾ ಇದ್ದಾರೆ ಜನನ್ನ ಉತ್ತರ ಭಾರತದಿಂದ, ಆಯ್ತಾ? ಸೊ ನಮ್ಮ ಹತ್ರ ಇದು ಉಪಾಯ ಇಲ್ಲ, ನಾವು ನಿಸ್ಸಹಾಯಕರಾಗ್ಬಿಟ್ಟಿದೀವಿ, ಆಯ್ತಾ? ನಮ್ಮಲ್ಲಿ ನಮ್ಮ ರಾಜಕೀಯ ನಾಯಕರಲ್ಲಿ ಇಚ್ಛಾಶಕ್ತಿಯ ಕೊರತೆಯಾಗಿ ವಲಸೆಯನ್ನ ತಡೆಯುವಂತ ಯಾವ ಉಪಾಯನೂ ಇವ್ರಿಗಿಲ್ಲ. ಇವ್ರಿಗೆ ಅದ್ರ ಬಗ್ಗೆ ಅರಿವೇ ಇಲ್ಲ ಅಂತ ನಾನು ಹೇಳ್ತೀನಿ ನಮ್ಮ ರಾಜಕೀಯ ನಾಯಕರಿಗೆ. ಸೊ ಇಲ್ಲಿ ಒಂದು ಉಪಾಯ ಇದೆ ಇವ್ರಿಗೆ, ನಿಜವಾಗ್ಲೂ will power ಇದ್ರೆ ನಮ್ಮ ಪೊಲಿಟಿಕಲ್ ಲೀಡರ್ಸ್ಗೆ, ನಾವು ಇಷ್ಟು ವಲಸಿಗರನ್ನ ತುಂಬಿಕೊಂಡು ಕನ್ನಡವನ್ನ, ಭಾಷೆಯನ್ನ, ನಮ್ತನವನ್ನ ಉಳಿಸ್ಕೊಳಕ್ ನಮ್ಮ ಹತ್ರ ಒಂದು ಉಪಾಯ ಇದೆ. ಏನ್ ಉಪಾಯ ಅಂದ್ರೆ ನೋಡಿ, ನಾನು ಬಹಳ ವರ್ಷ ಕೆಲಸ ಮಾಡಿದ್ದು ಕಿಂಗ್ಡಮ್ ಆಫ್ ಬಹರೇನ್ ಅಂತ ಒಂದು ಪುಟ್ಟ ಗಲ್ಫ್ ರಾಷ್ಟ್ರ, ನಮ್ಮ ಬೆಂಗಳೂರು ಅಷ್ಟಿದೆ ಅಷ್ಟೇ ಅದು. ಆ ಬಹರೇನ್ ದೇಶದಲ್ಲಿ 15 ಲಕ್ಷ ಜನ ಪಾಪ್ಯುಲೇಷನ್ ಅಷ್ಟೇ, 15 ಲಕ್ಷ ಜನ. ಆ 15 ಲಕ್ಷದಲ್ಲಿ ಲೋಕಲ್ ಬಹರೇನಿಗಳಿದ್ದಾರೆ, ಅರಬಿಗಳು, ಅವರು 7 ಲಕ್ಷ, ನಾವು 8 ಲಕ್ಷ. ನಮಗಿಂತ ಅಂದ್ರೆ ಅವ್ರಿಗಿಂತ ನಾವೇ ಜಾಸ್ತಿ ಇದೀವಿ. ಅದ್ರ ಅರ್ಥ ಏನು? ಹಾಗಾದ್ರೆ ಹಿಂದಿ ಅರಬ್ಬಿನ ಓವರ್ಟೇಕ್ ಮಾಡ್ಬಿಡ್ಬೇಕಲ್ವಾ?
ಹೌದು.
ಅಲ್ವಾ? ಈಗ ಹಂಗೆ ತಾನೆ ನಮ್ಮ ಇಲ್ಲ ಆಗ್ತಿರೋದು. ವಲಸಿಗರು ಬಂದು ಬರೀ ಹಿಂದಿ ಮಾತಾಡ್ತಾ ಇದ್ದಾರೆ, ಕನ್ನಡ ನಶಿಸಿ ಹೋಗ್ತಾ ಇದೆ. ಹಂಗೆ ಅಲ್ಲಾಗ್ಬೇಕಲ್ವಾ? ಅಲ್ಲಿ ಹಂಗಾಗಿಲ್ಲ. ಈ ಒಂದು ಲೋಕಲೈಟ್ಸ್ ಕಡಿಮೆ ಇದ್ದು ಫಾರಿನರ್ಸ್, ಎಕ್ಸ್ಪ್ಯಾಟ್ರಿಯೇಟ್ಸ್ ಜಾಸ್ತಿ ಇದಾರಲ್ಲಿ. ಲೋಕಲೈಟ್ಸ್ 7 ಲಕ್ಷ, ನಾವು ಹೋಗಿರೋರು 8 ಲಕ್ಷ. ನಾವು ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ, ನಾವೇ 8 ಲಕ್ಷ ಜನ ಇದೀವಿ ಅಲ್ಲಿ. ಬರೀ ಹಿಂದಿ ಮಾತಾಡೋ ಜನನೇ 8 ಲಕ್ಷ ಇದೀವಿ. ಅರಬಿ ಮಾತಾಡೋರು ಕಡಿಮೆ ಇದ್ದಾರೆ. ಆದ್ರೆ ಅಲ್ಲಿ ಅರಬಿನೇ ಇವತ್ತಿಗೂ ಮೊದಲ ಸ್ಥಾನ. ಹೆಂಗೆ ಅಂದ್ರೆ, ಯಾವುದೇ ಆಫೀಸಿನ ಫ್ರಂಟ್ ಆಫೀಸ್ ರಿಸೆಪ್ಷನ್ ಏನಿದೆ, ಸೆಕ್ಯೂರಿಟಿಯಿಂದ ಫ್ರಂಟ್ ಆಫೀಸ್ವರೆಗೆ ಸಂಪೂರ್ಣವಾಗಿ ಅರಬಿಕ್ ಜನನ್ನ ನೇಮಿಸ್ಕೋಬೇಕು ಅಂತ ಕಾನೂನು ಮಾಡ್ಬಿಟ್ಟಿದೆ.
ಓ.
ಎಷ್ಟು ಸುಲಭ. ಈಗ ನೀವು ಇಲ್ಲಿ ನಮ್ಮ ಮಾದೇವಪುರ, ವೈಟ್ ಫೀಲ್ಡ್, ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಸಿಲ್ಕ್ ಬೋರ್ಡ್ ಇರೋ ಅಂತ ಅಷ್ಟು IT ಕಂಪ್ನಿಗಳಲ್ಲಿ ನೀವು ಹೋದ್ರೆ ಸೆಕ್ಯೂರಿಟಿಯಿಂದನೇ ನಿಮ್ಗೆ ಬೇರೆ ಭಾಷೆ ನಿಮ್ಗೆ. ಸೆಕ್ಯೂರಿಟಿಯಿಂದನೇ ಹಿಂದಿ ನಿಮ್ಗೆ. ನಿಮ್ಗೆ ಹಿಂದಿ ಇಂಗ್ಲಿಷ್ ಗೊತ್ತಿದ್ರಷ್ಟೇ ಒಳಗೋಗಕ್ಕಾಗೋದು ಅನ್ನೋ ಒಂದು ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇವ್ರು ಏನ್ ಮಾಡ್ಬೇಕು ಅಂತ ನಾನು ಹೇಳೋದು ಇಷ್ಟೇನೆ, ಸೆಕ್ಯೂರಿಟಿಯಿಂದ ರಿಸೆಪ್ಷನ್ ವರೆಗೆ ಕನ್ನಡದವ್ರು ನೀಡಬೇಕು. ಸೊ ಕನ್ನಡಿಗ ಒಬ್ಬ ಹೋದ್ರೆ ನಮಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ಬೇಕು. ಈಗ ನಾನೊಂದು IT park ಹೋದೆ ಅಂತ ಇಟ್ಕೊ, ಅಲ್ಲಿ 200 ಕಂಪನಿ ಇರುತ್ತೆ. ಯಾವ ಕಂಪನಿಗೆ ಹೋಗ್ಬೇಕು ಅಂತ ನನ್ಗೆ ಎಲ್ಲಿ ದಾರಿ ಇದೆ ಅಂತಾನೆ ಗೊತ್ತಿರಲ್ಲ. ನಾನು either in English or in Hindi ಮಾತಾಡ್ಬೇಕು ಅವ್ರನ್ನ ಕೇಳಬೇಕು ಅಂದ್ರೆ. ಈ ಸ್ಥಿತಿ ಇದೆ. ಇದನ್ನ ಈ ಸರ್ಕಾರದವರು ಕಾನೂನಲ್ಲಿ ತಂದು ಬದಲಾವಣೆ ಮಾಡಿದ್ರೆ ಸೆಕ್ಯೂರಿಟಿಯಿಂದ ಫ್ರಂಟ್ ಆಫೀಸ್ವರೆಗೂ ಕಂಪ್ಲೀಟ್ ಕನ್ನಡದವರೇ ಇರಬೇಕು. ಆ ದೇಶದಲ್ಲಿ ಹಂಗೇನೆ ಬಹ್ರೇನಲ್ಲಿ ನಿಮ್ಗೆ ಸೆಕ್ಯೂರಿಟಿಯಿಂದ ಫ್ರಂಟ್ ಆಫೀಸ್ವರೆಗೂ ಸಂಪೂರ್ಣ ಬಹ್ರೇನಿಗಳು, ಬರೀ ಅರ್ಬಿ ಮಾತಾಡೋರೇ ಇರೋದು. ಯಾಕೆಂದ್ರೆ ಯಾವುದೇ ಒಬ್ಬ ಅರ್ಬಿ ಲೋಕಲ್ ಅವ್ನು ಬಂದ್ರು ಅವ್ನು ತನ್ನ ಭಾಷೆಯಲ್ಲಿ ಮಾತಾಡಿ ಬಗೆಹರಿಸ್ಕೊಂಡು ಹೊರ್ಟೋಗ್ತಾನೆ. ಇನ್ನು ಎಸ್ಪೆಷಲಿ ಬ್ಯಾಂಕ್ಸ್, ಬ್ಯಾಂಕ್ ಏನಿದೆ, ಬ್ಯಾಂಕಲ್ಲಿ ನಾವು ಮೊನ್ನೆ ಗಲಾಟೆ ಆಯ್ತು, ನಾನು ಹಿಂದಿನೇ ಮಾತಾಡೋದು, ಕನ್ನಡ ಮಾತಾಡಲ್ಲ ಅಂತ ದುರಹಂಕಾರದ ನಡವಳಿಕೆಗಳನ್ನ ನಾವು ನೋಡಿದೀವಲ್ಲ, ಅವ್ರದ್ರಲ್ಲಿ ಹಂಗಿಲ್ಲ. ಎಲ್ಲ ಬ್ಯಾಂಕ್ಗಳಲ್ಲಿ ಫ್ರಂಟ್ ಆಫೀಸಲ್ಲಿ ಎಲ್ಲ ಲೋಕಲೈಟ್ಸ್ ಇರೋದು, ಬಹ್ರೇನಿಗಳೇ. ಬ್ಯಾಕ್ ಎಂಡ್ ಅಲ್ಲಿ ನಾವು ಕೆಲಸ ಮಾಡೋದು.
ಎಲ್ಲ ಸರ್ಕಾರದಲ್ಲೂ ನಾವಿದೀವಮ್ಮ, ಅಲ್ಲಿ ಸರ್ಕಾರದ ಅಧಿಕಾರಿಗಳಾಗಿ ನಾವೇ ಇದೀವಿ ಬಹ್ರೇನಲ್ಲಿ. ಆದ್ರೆ ಎಲ್ಲ ಬ್ಯಾಕ್ ಎಂಡ್ ಅಲ್ಲಿ, ಫ್ರಂಟ್ ಅಲ್ಲಿ ಎಲ್ಲರೂ ಬಹ್ರೇನಿಗಳೇ, ಫ್ರಂಟ್ ಅಲ್ಲಿ ಎಲ್ಲರೂ ಅರಬ್ಬಿ ಮಾತಾಡೋರೇ ಇರೋದು. ಒಬ್ಬ ನಾನ್ ಬಹ್ರೇನಿ ಅಥವಾ ಒಬ್ಬ ಎಕ್ಸ್ಪ್ಯಾಟ್ರಿಯೇಟ್, ಒಬ್ಬ ವಿದೇಶಿಗ ಫ್ರಂಟ್ ಆಫೀಸಲ್ಲಿ ಕೂತ್ಕೋಬೇಕು ಅಂದ್ರೆ ಅವ್ನು he should know Bahrain, ಅವ್ನು he should know ಅರಬಿ. ನಾನು ಫ್ರಂಟ್ ಆಫೀಸಲ್ಲಿ ನಾ ಕೂತ್ಕೋಬೇಕು ಅಂದ್ರೆ ನನಗೆ ಅರಬ್ಬಿ ಬರಬೇಕು, ಹಂಗಾದ್ರೆ ನನ್ನನ್ನು ಕೂರಿಸ್ತಾರೆ. ಇಲ್ಲೂ ಹಂಗೆ ಮಾಡಬೇಕು. ಯಾರು ಕನ್ನಡ ಬರುತ್ತೋ ಅವನನ್ನ ಮುಂದೆ ಕೂರಿಸ್ಬೇಕು ಇವರು ಎಲ್ಲ ಆಫೀಸ್ನವರು. ಈಗ ಬ್ಯಾಂಕ್ಗಳು, ಎಲ್ಲ ಆಫೀಸ್ಗಳು, ಬ್ಯಾಂಕ್ಗಳು ಯಾರು ಕನ್ನಡ ಬರುತ್ತೆ ಅವ್ರನ್ನ ಮುಂದೆ ಕೂರಿಸ್ಬೇಕು. ಈ ವಲಸೆ ನಮ್ಮ ಕೈಲಿ ತಡೆಯಕ್ಕಾಗ್ತಾ ಇಲ್ಲ. ಇದೊಂದು ನನ್ನ ಹತ್ರ ಉಪಾಯ ಇದೆ. ಇದನ್ನ ಇವರೆಲ್ಲ ಈಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ವಿದೇಶಿ ಪ್ರವಾಸ ಮಾಡ್ಕೊಂಡ್ ಬರ್ತಾರಲ್ಲ ನಮ್ಮ ರಾಜಕೀಯ ನಾಯಕರುಗಳು, ಅವರು ಅದನ್ನ ಅಳವಡಿಸ್ಕೋಬೇಕು. ಇದ್ ನೋಡ್ಕೊಂಡ್ ಬಂದು ಅಳವಡಿಸ್ಕೊಳ್ಬೇಕು ಇದನ್ನ, ಆಯ್ತಾ? ಎಲ್ಲಾದ್ರಲ್ಲೂ ಅವ್ರು ಹೋಗಿ ನೋಡ್ಕೊಂಡ್ ಬರ್ಲಿ ದುಬೈಯಲ್ಲಿ ಹೆಂಗೆ ಸರ್ಕಾರಿ ಆಫೀಸು, ಹೆಂಗೆ ಬ್ಯಾಂಕ್ಗಳು ಕಾರ್ಯನಿರ್ವಹಿಸ್ತವೆ ಅಂತ. ಯಾವುದೇ ಬ್ಯಾಂಕಲ್ಲೂ ಫ್ರಂಟ್ ಆಫೀಸಲ್ಲಿ ನೀನು ಯಾವನೇ ಒಬ್ಬ ಇಂಪೋರ್ಟೆಡ್ ಮ್ಯಾನ್ ನೋಡಕ್ಕಾಗಲ್ಲ, ಒಬ್ಬ ಎಕ್ಸ್ಪ್ಯಾಟ್ರಿಯೇಟ್ ನೋಡಕ್ಕಾಗಲ್ಲ. ಎಲ್ಲ ಅವರೇ ಕೂತಿರ್ತಾರೆ, ಎಲ್ಲ ಅರ್ಬಿ ಇಂಗ್ಲೀಷಲ್ಲಿ ಮಾತಾಡ್ತಿರ್ತಾರೆ. ಹಂಗೆ ಇಲ್ಲಿ ಬರೋರು ಅಷ್ಟೇನೆ, ಇಲ್ಲಿ ಕನ್ನಡದಲ್ಲಿ ಮಾತಾಡ್ಲೇಬೇಕು ಅವರು, ಬೇರೆ ದಾರಿನೇ ಇಲ್ಲ. ಯಾಕೆಂದ್ರೆ ಇದು ನಮ್ಮ ನಾಡು. ನಮ್ದು ರಾಷ್ಟ್ರೀಕೃತ ಸಂಸ್ಥೆ, ರಾಷ್ಟ್ರೀಕೃತ ಬ್ಯಾಂಕು, ಆ ಕಥೆ ಎಲ್ಲ ಬೇಡ. ಇದು ನಮ್ಮ ನಾಡು, ಇಲ್ಲಿ ನಮ್ಮ ಭಾಷೆ ನಡೆಯುತ್ತೆ. ನೀನ್ ಕನ್ನಡ ಕಲ್ತು ಇಲ್ಲಿ ಮಾತಾಡ್ಬೇಕು, ಬೇರೆ ದಾರಿನೇ ಇಲ್ಲ. ನೀನ್ ಕನ್ನಡ ಬರಲ್ವಾ, ನೀನ್ ಹಿಂದೆ ಹೋಗು, ಕನ್ನಡ ಬರೋನ್ ಮುಂದೆ ಕೂರ್ಸು ಅಷ್ಟೇ. ನಾನು ಹೇಳ್ತಾ ಇರೋದು ನೀನ್ ಊರ್ ಬಿಟ್ಟು ಹೋಗು ಅಂತ. ಯಾಕಂದ್ರೆ ಊರ್ ಬಿಟ್ಟು ಹೋಗಕ್ ನಮ್ಮ ಹತ್ರ ಯಾವ್ದು ಕಾನೂನಿನ ಸಪೋರ್ಟೇ ಇಲ್ಲ ನಮ್ಮ ಹತ್ರ, ನಾವು ಹಂಗೆ ಹೇಳಂಗೆ ಇಲ್ಲ. ಯಾಕಂದ್ರೆ ನಾವು ನಿಸ್ಸಹಾಯಕರಾಗ್ಬಿಟ್ಟಿದೀವಿ, ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡ್ಬಿಟ್ಟಿದೀವಿ ನಾವು. ಕೇಂದ್ರ ಸರ್ಕಾರಕ್ಕೆ ಹಗ್ಗ ಕೊಟ್ಬಿಟ್ಟು ನಾವೇ ಕೈ ಕಟ್ಟಿಸ್ಕೊಂಡಿದ್ದೀವಿ. ನಿಸ್ಸಹಾಯಕತೆ ನಮ್ಮನ್ನು ಕಾಡ್ತಾ ಇದೆ. ಸೊ ನಮ್ಮ ಹತ್ರ ಇರೋ ಈ ಉಪಾಯ ತರ್ಬೋದು, ಇದನ್ನ ಯಾರು ಬೇಡ ಅನ್ನಕ್ಕಾಗಲ್ಲ. ಫ್ರಂಟ್ ಆಫ್ ಈ ಕಾನೂನು ತಂದೆ ಯಾರು ಬೇಡ ಅನ್ನಕ್ಕಾಗಲ್ಲ. ನೀನು ಕನ್ನಡ ಬರೋರ್ನ ಮಾತ್ರ ಫ್ರಂಟ್ ಆಫೀಸಲ್ಲಿ ಕೂರಿಸ್ಬೇಕು, ಕನ್ನಡದವ್ರು ಬಂದಾಗ ಅವ್ನು ಕನ್ನಡದಲ್ಲೇ ಮಾತಾಡಬೇಕು. ಇಷ್ಟನ್ನಾರು ನೀವು ತಂದ್ರೆ ಸರ್ಕಾರದವರು ಎಷ್ಟೋ ಅವಘಡಗಳು, ಎಷ್ಟೋ ಕಿರಿಕಿರಿಗಳು, ಎಷ್ಟೋ ಗಲಾಟೆಗಳು ಎಲ್ಲ ನಿಲ್ಲುತ್ತವೆ. ಕನ್ನಡ ನಾಡಿನಲ್ಲಿ ಕನ್ನಡವೇ ಮತ್ತೆ ಅನುರಣಿಸುವುದಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನ ತರಬೇಕು ಇವ್ರು.
ಅನೇಕ ಸಮಸ್ಯೆಗಳಿಗೆ ಇದು ಒಂದು ಉತ್ತಮ ಪರಿಹಾರ ಅಂತ ಅನ್ಸುತ್ತೆ.
ಖಂಡಿತವಾಗಿ ಮಾಲ್ಗಳಲ್ಲಿ, ಆಫೀಸ್ಗಳಲ್ಲಿ, ನೀವು ಹೋಟೆಲ್ಗಳಲ್ಲಿ, ಶಾಪ್ಸ್ಗಳಲ್ಲಿ, ಶೋರೂಮ್ಗಳಲ್ಲಿ ನೀವು ಎಲ್ಲೇ ಹೋಗಿ ಮೊದಲು ಸ್ವಾಗತ ಮಾಡೋನ್ ಕನ್ನಡಿಗ ಆಗಿರ್ಬೇಕು. ಇಲ್ಲಿ ಮೊದಲು ಸ್ವಾಗತ ನಮ್ಮನ್ ಮಾಡ್ತಾನಲ್ಲ ಅವ್ನ್ ಕನ್ನಡಿಗಾನೇ ಆಗಿರ್ಬೇಕು ಅವನು. ಅವ್ನ್ ಕನ್ನಡಿಗ ಆಗಿದ್ದಾಗ ನಮಗೆ ಸುಲಭ ಆಗುತ್ತೆ, ಇದು ನಮ್ದು ಅಂತ ಅನ್ಸುತ್ತೆ. ಮೊದಲೇ ಮಾತಾಡೋನ್ ಹಿಂದಿ ಆಗ್ಬಿಟ್ರೆ ನಾವೇನ್ ನಮ್ಮೂರ್ಗೆ ಬಂದ್ವಾ, ಬೇರೆ ಊರ್ಗೆ ಬಾಂಬೆಗೆ ಏನಾರು ಹೊರಟೋದ್ವಾ ಅಂತ ಅನ್ನಿಸ್ತಿರುತ್ತೆ. ಈ ಫೀಲಿಂಗ್ ನಮಗ್ ಕೊಡಬಾರ್ದು. ಅರ್ಥ ಆಯ್ತಾ? ಅದು ಬ್ಯಾಂಕ್ ಇರ್ಬೋದು, ಅದು ರೈಲ್ವೆ ಸ್ಟೇಷನ್ ಇರ್ಬೋದು, ಬಸ್ ಸ್ಟೇಷನ್ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಫ್ರಂಟ್ ಆಫೀಸಲ್ಲಿ ನಮ್ಮ ಕನ್ನಡದವ್ರು ಕೂತಿರ್ಬೇಕು ಅಷ್ಟೇ. ಕನ್ನಡದವ್ರು ಇರಬೇಕು. ಕನ್ನಡದವ್ರು ಇಲ್ಲದೆ ಇದ್ರೆ ಇದು ನಮ್ಮೂರು ಅಂತ ಅನ್ಸೋದೇ ಇಲ್ಲ. ಈಗ ಆಲ್ರೆಡಿ ಈಗ ನಾವು ನಮ್ಮತನವನ್ನ ಕಳ್ಕೊಂಡ್ಬಿಟ್ಟಿದೀವಿ. ಕರ್ನಾಟಕವು ಬೇರೆ ಜನದಿಂದ ತುಂಬಿದ ಕರ್ನಾಟಕವಾಗಿ ಬದಲಾಗೋದ್ರಲ್ಲಿ ಸಂದೇಹವೇ ಇಲ್ಲ. ಈಗ ಆಲ್ರೆಡಿ ಬೇರೆಯವ್ರು ಬಂದು ತುಂಬಿಕೊಂಡು ಕರ್ನಾಟಕದ ಕನ್ನಡಿಗ ಜನ ಎಲ್ಲ ಚೆದ್ರೋಗ್ತಾ ಇದ್ದಾರೆ, ಎಲ್ಲೋಗ್ಬೇಕು ಅಂತ ಗೊತ್ತಿಲ್ಲದೆ ಎಲ್ಲ ಪರದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ. ಅದನ್ನ ಆಲ್ರೆಡಿ ಬೆಂಗಳೂರು ನೀವೇನಾದ್ರು ಪ್ರತಿ ಭಾನುವಾರ ಬೆಳಗ್ಗೆ ನೀವು ಕಬ್ಬನ್ ಪಾರ್ಕ್ ಹೊರಟೋದ್ರೆ ಕನ್ನಡ ನಿಮ್ ಕಿವಿ ಮೇಲೆ ಬಿದ್ಬಿಟ್ರೆ ನೀವು ಪುಣ್ಯವಂತರು ಕಣಮ್ಮ.
ಸಂಪೂರ್ಣ ಹಿಂದಿಮಯ ನಮ್ಮ ಕಬ್ಬನ್ ಪಾರ್ಕು, ಸಂಪೂರ್ಣ ಹಿಂದಿಮಯ. ಯಾಕೆಂದ್ರೆ ಅವರೆಲ್ಲ ಬಂದವರು, ಅವ್ರಿಗೆ ಸಿಗೋದೇ ಒಂದು ಭಾನುವಾರ, ಮಕ್ಳು ಮರಿ ಕರ್ಕೊಂಡು ಕಬ್ಬನ್ ಪಾರ್ಕ್ ಬಂದ್ಬಿಡ್ತಾರೆ. ಅಷ್ಟು ವಲಸಿಗರಿಲ್ಲಿ ತುಂಬಿತಿದೆ ನಮ್ಮ ಕಬ್ಬನ್ ಪಾರ್ಕೋ ಇದು, ಯಾವುದೋ ಮುಂಬೈ ಡೆಲ್ಲಿಯಲ್ಲಿರೋ ಪಾರ್ಕೋ ಇದು ಅಂತ ಅನ್ಸ್ಬಿಡುತ್ತೆ ನಮ್ಗೆ. ಸೊ ನಾವ್ ಏನ್ ಮಾಡಕ್ಕಾಗುತ್ತೆ ಈಗ? ಅವ್ರನ್ನ ಓಡ್ಸಕ್ಕಾಗುತ್ತಾ? ಆಗಲ್ಲ. ಸೊ ನಾವು ಕನ್ನಡಿಗರಿಗೆ ಏನ್ ಮಾಡ್ಬೇಕು? ತತ್ಕಾಲ ಅಂತೀವಲ್ಲ, ಇದು ತತ್ಕಾಲದ ಇದು ಏನು ಒಂದು ಪರಿಹಾರ, ಇದು ಶಾಶ್ವತವಾದ್ದಲ್ಲ. ಯಾಕೆಂದ್ರೆ ಇದನ್ನ ಬಹರೈನ್ಗಳೇ ಅವತ್ತೇ ಕಂಡಿಡ್ಕೊಂಡ್ರು. ಯಾಕೆಂದ್ರೆ ನಾವಿಲ್ದೆ ಆ ದೇಶಗಳಿಲ್ಲ, ಗಲ್ಫ್ ದೇಶಗಳು ನಮ್ಮಿಂದನೇ ನಡೀತಾ ಇರೋದು ಈಗ. ಸೊ ಅವ್ರೇನ್ ಮಾಡಿದ್ದಾರೆ, ಇವ್ರು ಬಂದು ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಅವ್ರು ತಮ್ಮತನವನ್ನ ಉಳಿಸ್ಕೋಬೇಕಲ್ಲ. ಆ ತಮ್ಮತನವನ್ನ ಉಳಿಸ್ಕೊಳ್ಳಲಿಕ್ಕಾಗಿ ಎಲ್ಲ ಫ್ರಂಟ್ ಆಫೀಸ್ಗಳಲ್ಲಿ ಲೋಕಲೈಟ್ಸ್ ಕೂರಿಸಿದ್ದಾರೆ. ಮತ್ತು ನಾವೇನಾದ್ರೂ ಅವ್ರ ಹತ್ರ ಮಾತಾಡ್ಬೇಕಂದ್ರೆ ಅರಬಿಲೇ ಮಾತಾಡ್ಬೇಕು, ಬೇರೆ ದಾರಿ ಇಲ್ಲ. ಸೊ ಇದನ್ನ ಅವ್ರು ತರಬೇಕು, ಅರ್ಥ ಆಯ್ತಾ? ನಾವು ಕನ್ನಡಿಗರು ಹೋದಾಗ ನಮ್ಮ ಬ್ಯಾಂಕಲ್ಲಿ ನಮ್ಮನ್ನ ಕನ್ನಡದವನ್ ಸ್ವಾಗತಿಸ್ಲಿಲ್ಲ ಅಂದ್ರೆ ನಮ್ಮ ದುಡ್ಡು ಅಲ್ಲಿಟ್ಬಿಟ್ಟು ನಾವು ನಮ್ಮ ದುಡ್ಡು ತೆಗಿಯಕ್ಕೆ ಪರದಾಡುವಂತ ಹೀನ ಸ್ಥಿತಿ ನಮಗ್ ಬರಬಾರ್ದು. ಅಲ್ವಾ? ನಮ್ಮ ದುಡ್ಡನ್ನ ನಾವು ಬ್ಯಾಂಕಲ್ಲಿಟ್ಟು ಅದನ್ನ ತಗೊಳಕ್ ಹೋದಾಗ ಭಾಷೆ ಗೊತ್ತಿಲ್ಲದೆ ಪೆಕ್ ಪೆಕ್ಕರಾಗಿ ನಿಂತಿರ್ತೀವಲ್ಲ, ಆ ಹೀನ ಸ್ಥಿತಿ. ಅದಕ್ಕಿಂತ ನಾವು ನಮ್ಮ ಮನೇಲೇ ಇಟ್ಕೋಬೋದಲ್ಲ ದುಡ್ಡನ್ನ ಅಂತ ಒಂದೊಂದ್ಸಲ ಅನ್ಸ್ಬಿಡಲ್ವಾ? ಸೊ ಈ ಸ್ಥಿತಿ ನಮಗೆ ಬರಬಾರ್ದು. ಫ್ರಂಟ್ ಆಫೀಸಲ್ಲಿ ಕನ್ನಡಿಗರಿಡಿ, ಹೋಟೆಲ್ಗಳಲ್ಲಿ, ಶಾಪಿಂಗ್ ಮಾಲ್ಗಳಲ್ಲಿ, ಸಿನಿಮಾ ಥಿಯೇಟರ್, ನೀವು ಎಲ್ಲೇ ಇರಿ, ಆಫೀಸ್ಗಳಲ್ಲಿ ಫ್ರಂಟ್ ಆಫೀಸಲ್ಲಿ ಕನ್ನಡಿಗರನ್ನ ಇಡೋದ್ರಿಂದ ಈ ಸಮಸ್ಯೆಗೆ ಒಂದು ತತ್ಕಾಲದ ಪರಿಹಾರ ಸಿಗುತ್ತೆ ಅನ್ನೋದು ನನ್ನ ಆಶಯ.
ಖಂಡಿತವಾಗಿಯೂ ಸರ್.